ಡಿಸೆಂಬರ್ 20, 21 ಹಾಗೂ 22ರಂದು ಮಂಡ್ಯದಲ್ಲಿ ನಡೆಯಲಿರುವ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ 87 ಪುಸ್ತಕಗಳ ಬೆಲ್ಲದಾರತಿ ಹೆಸರಿನಲ್ಲಿ ಅನಾವರಣ ಮಾಡಲಾಗುತ್ತಿದೆ ಎಂದು ಸಚಿವ ಎನ್ ಚೆಲುವರಾಯಸ್ವಾಮಿ ಹೇಳಿದರು. ನಗರದ ಸಾಂಜು ಆಸ್ಪತ್ರೆ ಹಿಂಬದಿ ವೇದಿಕೆ ಸಿದ್ಧತೆಯನ್ನು ಪರಿಶೀಲಿಸಿ ಬಳಿಕ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಯಶಸ್ವಿಯಾಗಿ ಮಾಡಬೇಕು. ಎಲ್ಲರೂ ಸೇರಿ ಒಗ್ಗಟ್ಟಿನಿಂದ ಕನ್ನಡ ಹಬ್ಬ ಮಾಡಿದ್ದೇವೆ. ಎಲ್ಲರೂ ಸಹಕರಿಸುವಂತೆ ಮನವಿ ಮಾಡಿದರು. 100ಕ್ಕೆ 100ರಷ್ಟು ಕನ್ನಡ ಮಾತನಾಡುವ ಜಿಲ್ಲೆ ನಮ್ಮ ಮಂಡ್ಯ ಜಿಲ್ಲೆ. ಮಂಡ್ಯ ಜಿಲ್ಲೆಯಲ್ಲಿ ಹೆಚ್ಚು ಸಾಹಿತಿಗಳು ಇದ್ದಾರೆ. ಇತಿಹಾಸ ಬರೆಯುವ ರೀತಿಯಲ್ಲಿ ಕಾರ್ಯಕ್ರಮ ಉದ್ಘಾಟನೆಯಾಗಲಿದೆ ಎಂದರು. ಸಮ್ಮೇಳನಕ್ಕೆ ಸುಮಾರು 4000 ಪೊಲೀಸರ ನಿಯೋಜನೆ ಮಾಡಲಾಗುತ್ತಿದ್ದು, ಮಂಡ್ಯ ಜಿಲ್ಲೆ ಅಂದರೆ ಬೆಲ್ಲದ ರೀತಿ ಸಿಹಿ. ಎಲ್ಲರೂ ಸಹ ಸಾಹಿತ್ಯ ಸಮ್ಮೇಳನ ಯಶಸ್ವಿಗೊಳಿಸಿ ಎಂದು ವಿನಂತಿಸಿದರು.
ಗೋರು ಚನ್ನಬಸಪ್ಪನವರು ಪ್ರವೇಶವನ್ನು ಮಾಡ್ತಾ ಇದ್ದಾರೆ ಮಂಡ್ಯ ಜಿಲ್ಲೆಗೆ.
ಪುರಪ್ರವೇಶ.
ಪುರ ಪ್ರವೇಶ 4:30ಗೆ ನಮ್ಮ
ಪುರಪ್ರವೇಶ. ಮೈಕ್ ಕೇಳ್ತಾ ಇಲ್ವಂತೆ, ಮೈಕ್ ಬೇಕಂತೆ.
ಕೇಳಿಸ್ತಾ ಇಲ್ವಾ? 4:30ಗೆ ಅವರು ಮಂಡ್ಯ ಡಿವಿಯೇಷನ್ ತಗೋತೀವಲ್ಲ ಹೈವೇಯಿಂದ, ಅಲ್ಲಿ ನಾವೆಲ್ಲ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು, ಜಿಲ್ಲಾಧಿಕಾರಿಗಳು, ನಾನು ಮತ್ತು ಎಲ್ಲ ಶಾಸಕರು, ನಗರಸಭಾ ಅಧ್ಯಕ್ಷರು ಎಲ್ಲರೂ ಅಲ್ಲಿ ಅವರನ್ನು ರಿಸೀವ್ ಮಾಡಿ ಜಿಲ್ಲಾಧಿಕಾರಿಗಳ ಮನೆಗೆ ಕರ್ಕೊಂಡೋಗಿ ಅಲ್ಲಿ ಅವರಿಗೆ ಒಂದು ಆತಿಥ್ಯ ಮಾಡಿ ನಂತರ ಅವರು ವಾಸ್ತವ್ಯ ಇರ್ತಕ್ಕಂಥ ಸ್ಥಳಕ್ಕೆ ನಾಳೆ ಸಾಯಂಕಾಲ ಅವರನ್ನು ಸೇರಿಸ್ತಕ್ಕಂಥದ್ದು. ನಾಡಿದ್ದು ನಿಮ್ಮೆಲ್ರಿಗೂ ಕಾರ್ಯಕ್ರಮ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಇದು ನಾಳೆ ನಡೀತಕ್ಕಂಥ ಒಂದು ಪ್ರಕ್ರಿಯೆ ಕೆಲಸ. ಈಗಾಗಲೇ ನಿಮ್ಮೆಲ್ರಿಗೂ ಗೊತ್ತಿದೆ, ಕಳೆದ 3-4 ತಿಂಗಳಿಂದನೇ ಪ್ರಾರಂಭ ಆಗಿ ಅಂತಿಮವಾಗಿ 20, 21, 22 ಡಿಸೆಂಬರ್ ಇದೇ ತಿಂಗಳಿನ ಕಾರ್ಯಕ್ರಮ ನಿಗದಿಯಾಗಿ ಅದರಲ್ಲಿ ಚನ್ನಬಸಪ್ಪನವ್ರನ್ನ, ಗೋರು ಚನ್ನಬಸಪ್ಪನವ್ರನ್ನ ನಾವೇನು ನಮ್ಮ ಸಾಹಿತ್ಯ ಕೇಂದ್ರ ಪರಿಷತ್ತು ಆಯ್ಕೆ ಮಾಡ್ತು. ಅತ್ಯಂತ ಮೊದಲನೇ ಒಂದು ಸಕ್ಸಸ್ಫುಲ್ ಹೆಜ್ಜೆ ಅಂತೇಳಿ ಇಡೀ ರಾಜ್ಯದ ಸಾಹಿತಿಗಳು, ಸಾರ್ವಜನಿಕರು, ಮಾಧ್ಯಮರು ಹೇಳಿದಂಥದ್ದು ಒಂದು ಸಾಹಿತ್ಯ ಪರಿಷತ್ತಿಗೆ ಪ್ರಶಂಸನೀಯ ಮಾತುಗಳನ್ನ ನಾವು ಕೇಳಿದ್ವಿ. ಅದಾದ ಮೇಲೆ ಬಹುಶಃ ಜಾಗದ ಸ್ವಲ್ಪ ನಿಮ್ಮಲ್ಲೂ ಗೊಂದಲ ಇತ್ತು, ಕೆಲವು ನಾಗರಿಕರು ಸಹ ಸಿಟಿ ಒಳಗಡೆ ಆಗಬೇಕಾಗಿತ್ತು ಅನ್ನೋ ಒಂದು ಬೇಡಿಕೆಯನ್ನು ಇಟ್ಟಿದ್ದರು. ಬಹುಶಃ ಈಗ ಇವೆಲ್ಲ ನೋಡಿದ ಮೇಲೆ ಇವತ್ತೇನು 70 ಇಂದ 80 ಎಕರೆ ಪ್ರದೇಶದಲ್ಲಿ ನಾವು ಈ ಪ್ರದೇಶವನ್ನು ಸಜ್ಜು ಮಾಡಿದ್ವಿ.
ಒಂದು ಮೇಯ್ನ್ ವೇದಿಕೆ, ಪಕ್ಕದಲ್ಲಿ ಸಮಾನಾಂತರ ಎರಡು ವೇದಿಕೆ ಪಕ್ಕದಲ್ಲೇ, ಮತ್ತು ಪಾರ್ಕಿಂಗ್ ಇರ್ಬೋದು, ಸ್ಟಾಲ್ಗಳು, ಬುಕ್ ಸ್ಟಾಲ್ಗಳೇ ಸಪ್ರೇಟು ಮಾಡಿದ್ದೀವಿ, ಬೇರೆ ಸ್ಟಾಲ್ಗಳು, ಬಹುಶಃ ಸ್ಟಾಲ್ಗಳೆಷ್ಟು ಸರ್?
ಸರ್, ನಮ್ಮ 450 ಪುಸ್ತಕ ಮಳಿಗೆ, 350 ವಾಣಿಜ್ಯ ಮಳಿಗೆ.
ವಾಣಿಜ್ಯ ಮಳಿಗೆ 350, 450 ಪುಸ್ತಕ ಮಳಿಗೆಗಳು ಮಾಡಿದ್ವಿ.
800. ಪುಸ್ತಕ.
ಬಹುಶಃ ಇಷ್ಟೆಲ್ಲ ನಾವು ಅರೇಂಜ್ಮೆಂಟ್ ಮಾಡಲಿಕ್ಕೆ ಕಷ್ಟ ಆಗ್ತಿತ್ತು ಅಲ್ಲೇನಾದ್ರು ನಾವು ಮನಸ್ಸೋತಿ ಮಾಡಿದ್ದಿದ್ರೆ. ಈಗ ಯಾರು ಸಮಾಧಾನ ಇಲ್ಲ ಅಂತಿದ್ರು ಅವರೆಲ್ಲರೂ ಈಗ ಸಮಾಧಾನ ಆಗಿದ್ದಾರೆ ಅನ್ನೋ ನಂಬಿಕೆ, ಭರವಸೆ ನನಗಿದೆ. ನಾವು ಮತ್ತೆ ಮಾಡೋದಕ್ಕೆ ಇನ್ನು 30 ವರ್ಷನೇ, ಇನ್ನೊಂದು ರೌಂಡ್ ಬರಬೇಕು ಅಂದರೆ 30 ವರ್ಷದ ನಂತರನೇ ಬರೋದು
ಕನಿಷ್ಠ.
ಕನಿಷ್ಠ. ಅದರಿಂದ ಇಂಥ ಒಂದು ಅಭೂತಪೂರ್ವವಾದಂಥ ಸಾಹಿತ್ಯ ಸಮ್ಮೇಳನ ಇದೊಂದೇ ಜಾತಿ, ಪಕ್ಷ, ಧರ್ಮ, ವಯೋಮಿತಿ ಯಾವುದೂ ಇಲ್ದಲೆ ಎಲ್ಲರೂ ಕೈ ಜೋಡಿಸ್ತಕ್ಕಂಥದ್ದು ಸಮ್ಮೇಳನಕ್ಕೆ ಇದೊಂದೇ. ಅದು ಬಿಟ್ಟರೆ ಜಲ ನೆಲಕ್ಕೆ ಹೋರಾಟಕ್ಕೆ ಕೈ ಜೋಡಿಸ್ತೀವಿ, ಅದು ಬಿಟ್ಟರೆ ಅದರಲ್ಲೂ ಒಂದು ಸ್ವಲ್ಪ ಅಪಸ್ವರ ಅದು ಇದು ಇರುತ್ತೆ. ಇದೊಂದೇ ಅಪಸ್ವರ ಇಲ್ದಲೆ ಎಲ್ಲರೂ ಸೇರಿ ಕೈ ಜೋಡಿಸಿ ಯಶಸ್ಸನ್ನು ಮಾಡಬೇಕು ಅನ್ನೋದು. ಬಹುಶಃ ಅದಕ್ಕೆ ಸಾಕ್ಷಿ ನಿನ್ನೆ ವಾಕಥಾನ್,
ಮ್ಯಾರಥಾನ್.
ಮ್ಯಾರಥಾನು ವಾಕಥಾನು ನೋಡಿದ್ದೀರ. ಬಹುಶಃ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ನಮ್ಮ ರವಿ ಮತ್ತು ಜಿಲ್ಲಾಧಿಕಾರಿಗಳು, CEO, SPಗಳು ಭಾಳ ನಾನು ಏನು ಅಂದ್ಕೊಂಡಿದ್ದೆ ಅದರ 4ರಷ್ಟು ಇಡೀ ಸ್ಟೇಡಿಯಮ್ಮನ್ನು ತುಂಬಿ ಸ್ವಾಮೀಜಿಯವರು, ನಾನು, ಜೋಶಿಯವರು, ನಮ್ಮ ಚಿತ್ರನಟರು, ನಮ್ಮ ದಿನೇಶ್ ಗೂಳಿಗೌಡರು, ಮಧು ಎಲ್ಲ ಬಂದಾಗ ಬಹುಶಃ ನಮ್ಗೆ ಆಶ್ಚರ್ಯ ಆಯಿತು. ಭಾಳ ಯಶಸ್ವಿಯಾಗಿ ಅಲ್ಲಿಂದ ಬಹುಶಃ ನಾನು ಮಧ್ಯದಲ್ಲಿ ಒಂದು ಸ್ವಲ್ಪ ಜನ ಹೋಗ್ತಾರೆ ಅಂತ 10 ಗಂಟೆವರೆಗೂ ಬಂದು ಇಲ್ಲಿಗೆ ತಲುಪಿ ನಂತರ ಹೋದದ್ದನ್ನು ಆಶ್ಚರ್ಯ ಆಯ್ತು.
Traffic jam.
ಅಂದರೆ ಅವ್ರಿಗೆ ಎಷ್ಟು ಆಸಕ್ತಿ ಇದೆ ಅನ್ನೋದು ನಮ್ಮೆಲ್ರಿಗೂ ಕಾಣುತ್ತೆ. ಬಹುಶಃ ಅವ್ರು ಬಂದು ಹೋದ್ಮೇಲೆ ನಾನು ಅನೇಕರು ಫೋನ್ ಮಾಡಿದರು, ನಮ್ಮ ಮಕ್ಕಳುಗಳು ಅಲ್ಲಿ ನೋಡಲಿಕ್ಕೋಸ್ಕರನೇ ಹೋಗಬೇಕು ಆ ಸ್ಥಳಕ್ಕೆ, ಒಂದಷ್ಟು ಪಾಸು ಅಂತ.
Pass ಬೇಕು ಅಂತ.
ನಾವು ಪಾಸೇ ಮಾಡಿಲ್ಲ, ಯಾರು ಬೇಕಾದ್ರೂ ಬರ್ಬೋದು, ಹೋಗ್ಬೋದು, ಎಲ್ಲಿ ಬೇಕಾದ್ರೂ ಕೂರ್ಬೋದು. ಸೊ ಸ್ವಲ್ಪ ಫ್ರೀ ಅಕಾಮಿಡೇಷನ್ ಮಾಡ್ತಾಯಿದ್ದೀವಿ, ಎಲ್ರಿಗೂ ರಿಸ್ಟ್ರಿಕ್ಷನ್ ಇಲ್ಲ ಅಂತೇಳಿ ಹೇಳಿದ್ವಿ. ಸೊ ಅದರಿಂದ ಬಹುಶಃ ಪಾಸ್ ಇಲ್ಲ ಇಲ್ಲಿ, ಅನೇಕರು ಪಾಸನ್ನು ಕೇಳ್ತಿದ್ದವ್ರಿಗೆ ನಾವು ಹೇಳಿದ್ದೀವಿ.
No pass.
ಬಹುಶಃ ನಿನ್ನೆ ನಮ್ಮೆಲ್ಲ ಪ್ರಚಾರಕ್ಕಿಂತ ಇಮ್ಮಡಿಯಾಗಿ ನಿನ್ನೆ Successful marathon ಆಗಿರ್ತಕ್ಕಂಥದ್ದು.
Marathon.
ಈ ಒಂದು ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ಊಟಕ್ಕೆ 100 ಕೌಂಟ್ರ್ ಮಾಡಿದ್ವಿ ಸಾರ್ವಜನಿಕರಿಗೆ.
40 ಕೌಂಟ್ರು ಈ ಏನು ಅತಿಥಿಗಳಿದ್ದಾರೆ, ರಿಜಿಸ್ಟ್ರೇಷನ್ 600 ರೂಪಾಯಿನ ಕೊಟ್ಟು ರಿಜಿಸ್ಟ್ರೇಷನ್ ಏನು ಮಾಡ್ಕೊಂಡಿದ್ದಾರೆ ಅವರಿಗೆ ನಾವು 40.